ನೀ ಬಂದು ನಿಂತಾಗ ನಿಂತು ನೀ ನಕ್ಕಾಗ ನಕ್ಕು ನೀ ಸೆಳೆದಾಗ ಸೋತೆ ನಾನಾಗ. ನೀ ಬಂದು ನಿಂತಾಗ ನಿಂತು ನೀ ನಕ್ಕಾಗ ನಕ್ಕು ನೀ ಸೆಳೆದಾಗ ಸೋತೆ ನಾನಾಗ. ಆ ವಾಸಂತಿ ನಲಿದಾಗ, ವಾಸಂತಿ ನಲಿದಾಗ ಹಸಿರುಟ್ಟು ನಗುವಾಗ ವನದೇವಿ ಅಡಿ ಮೇಲೆ ಅಡಿ ಇಟ್ಟು ಬರುವಾಗ ಮುಗಿಲೊಂದು ಕರೆದಾಗ ನವಿಲೊಂದು ಮೆರೆದಾಗ ಒಡಲಲ್ಲಿ ಹೊಸದೊಂದು ನವಜೀವ ಬಂದಾಗ ಕೈ ಕೈ ಸೋಕಾಗ ಮನವೆರಡು ಬೆರೆತಾಗ ಮಿಡಿದಂಥ ಹೊಸರಾಗ ಅದುವೇ ಅನುರಾಗ. ಬಾರ ಬಾರ ಬಾರ. ಜೇನಂತ ಮಾತಲ್ಲಿ, ಜೇನಂತ ಮಾತಲ್ಲಿ ಗುಡಿಗಣ್ಣ ಸಂಚಲ್ಲಿ ನಗುವೆಂಬ ಹೂಚಲ್ಲಿ ನಿಂತೆ ನೀ ಮನದಲ್ಲಿ ಎದುರಾದೆ ಹಗಲಲ್ಲಿ ಮರೆಯಾದೆ ಇರುಳಲ್ಲಿ ನೀ ತಂದ ನೋವಿಗೆ ಕೊನೆಯಲ್ಲಿ ಮೊದಲಲ್ಲಿ ನಾ ತಾಳೆ ಈ ಬೇಗ ಬಾಬಾರೆ ಚೆಲುವೆ ಬಾರಾ ಬಾರಾ ಬಾರಾ. ಬಾಳೆಂಬ ಪಥದಲ್ಲಿ, ಬಾಳೆಂಬ ಪಥದಲ್ಲಿ ಕನಸೆಲ್ಲ ನನಸಾಗಿ ನನಸೆಲ್ಲ ಸೊಗಸಾಗಿ ಯುಗವೊಂದು ದಿನವಾಗಿ ದಿನವೊಂದು ಕ್ಷಣವಾಗಿ ನಮ್ಮಾಸೆ ಹೂವಾಗಿ ಇಂಪಾದ ಹಾಡಾಗಿ ಕಡಿಯಲ್ಲಿ ಸಿಹಿಯಲ್ಲಿ ಮಳೆಯಲ್ಲಿ ಬಿಸಿಲಲ್ಲಿ ಎಂದೆಂದು ಜೊತೆಯಾಗಿ ನಡೆವ ಒಂದಾಗಿ ಬಾರಾ ಬಾರಾ ಬಾರಾ. ನೀ ಬಂದು ನಿಂತಾಗ ನಿಂತು ನೀ ನಕ್ಕಾಗ ನಕ್ಕು ನೀ ಸೆಳೆದಾಗ ಸೋತೆ ನಾನಾಗ. ನೀ ಬಂದು ನಿಂತಾಗ ನಿಂತು ನೀ ನಕ್ಕಾಗ ನಕ್ಕು ನೀ ಸೆಳೆದಾಗ ಸೋತೆ ನಾನಾಗ. ಆ Thank you so much. ಯಾರೆಲ್ಲ ನನ್ನ ಸಾಂಗ್ ಕೇಳ್ತಾಯಿದ್ದೀರಾ ಪ್ಲೀಸ್ ಎಲ್ಲರೂ ಸ್ಕಿಪ್ ಮಾಡ್ದೇ ಫುಲ್ಲು ಸಾಂಗು ಕೇಳಿ. ಯಾಕೆ ಅಂದರೆ ನಾನು ಹಾಡ್ತಾ ಬರ್ತಿರೋ ಸಾಂಗ್ಳೆಲ್ಲ ಅಷ್ಟು ರಾಗ ಬರುವುದಿಲ್ಲ. ಆದಷ್ಟು ಸ್ವಲ್ಪ ಪ್ರಾಕ್ಟೀಸ್ ಮಾಡ್ತಾಯಿದ್ದೀನಿ, ಹಾಡ್ತಾಯಿದ್ದೀನಿ, ಓಕೆನಾ? ನಮ್ಮ ಮೆಚ್ಚುಗೆ ಇದ್ದರೆ ಒಳ್ಳೆ ಕಾಮೆಂಟ್ ಮಾಡಿ ಫ್ರೆಂಡ್ಸ್, ಓಕೆನಾ? ನಾನು ಹಾಡಿದಂಥ ಏನಾದರೂ ಸಣ್ಣ ಪುಟ್ಟ ತಪ್ಪಿದ್ದರೆ ಸಾಂಗ್ಗಳಲ್ಲಿ ಎಲ್ಲರೂ ಹೊಟ್ಟೆ ಬಟ್ಟೆಗೆ ತಣ್ಣೀರು ಬಟ್ಟೆಗೆ ತಣ್ಣಗೆ ಮಾಡ್ಕೊಂಡು, ತಣ್ಣನೆ ಬಟ್ಟೆಯನ್ನು ಹೊಟ್ಟೆಗೆ ಇಟ್ಕೊಂಡು ತಣ್ಣಗೆ ಮಾಡಿಕೊಂಡು ನೀವು ಕ್ಷಮಿಸಬೇಕಾಗಿ ವಿನಂತಿಯನ್ನು ಕೋರುತ್ತೇನೆ ಫ್ರೆಂಡ್ಸ್, ಓಕೆನಾ? ಯಾರು ಬೇಜಾರಾಗಬೇಡಿ. ಯಾರೆಲ್ಲ ನನ್ನ ವೀಡಿಯೋಸ್ ನೋಡ್ತಾಯಿದ್ರ ಮತ್ತು ಸಾಂಗ್ ಕೇಳ್ತಾಯಿದ್ರ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ ಹೊಸಬರಾದವರು, ಓಕೆನಾ? ಎಲ್ರಿಗೂ ಶೇರ್ ಮಾಡಿ ನಮ್ಮ ವೀಡಿಯೋಸು ಸ್ವಲ್ಪ ಎಲ್ಲರಿಗೂ ಮನ ಮುಟ್ಟಲಿ ಅಂತ ನಾನು ಕೇಳಿಕೊಳ್ತಾ ಇದ್ದೇನೆ ಫ್ರೆಂಡ್ಸ್. ಎಲ್ರಿಗೂ ಬಾಯ್ ಬಾಯ್.